ಹೆಚ್ ಎಫ್ ಎ ಹಿಡ್ಕೊಂಡಿದ್ದೀರಲ್ಲ, ಇದು ಕರು ಭಾರಿ ಚೆನ್ನಾಗಿ ಬರುತ್ತೆ, ಗಿರ್ಲ್ಯಾಂಡ್ ಕರು
ಹಾಂ ಹ್ಞೂ ಹ್ಞೂ
ನಿಮ್ಮ.
ಇಳುವರಿ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ
ನಾವು ಮೊದಲೇ ನಲವತ್ತು ಕ್ವಿಂಟಲ್ ಬೆಳೀತಾ ಇದ್ವಿ ಮೂರು ಎಕರೆಗೆ.
ಹಾಂ ಹಾಂ ಹಾಂ
ರೋಗ ಬಿದ್ದ ಮೇಲೆ ಇಪ್ಪತ್ತು ಕ್ವಿಂಟಲಿಗೆ ಬಂದ್ವಿ.
ಹಾಂ ಪರವಾಗಿಲ್ಲ. ಇಷ್ಟಾದರೂ ಏನು ಚಂದ ಇವೆಲ್ಲ. ಈ ಭಾರಿ ಉಳಿತಾಯದ್ದು ಮಾಡ್ಕೊಂಡ್ರಿ. ಇದು ಸಿಮೆಂಟಿಂದ ಇದು ಸ್ಲ್ಯಾಬು ಉಳಿತಾಯ ಆಗುತ್ತಲ್ಲ ಅಣ್ಣ ಇದು
ಹ್ಞೂ, ಸಿಮೆಂಟಿಂದು ಸ್ಲ್ಯಾಬು. ಒಂದು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿದಾಗೆ.
ಮುಗಿದು. ಏನಂತಾರಲ್ಲ ಇದಕ್ಕೆ ಒಂದು ಹೆಸರು ಇತ್ತಪ್ಪ, ಎಂತದ?
ಸರಿ ಅಂತಾರೆ. ಸರಿ ಸರಿ ಸರಿ.
ಸರಿ ಸ್ತರಿ. ಹಾಂ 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 ಹೊಲಕ್ಕೆ ಬಿಟ್ಟರೆ ಏನು ಲಾಭ ಏನಿದೆ ಸರ್? ಅಷ್ಟೇ.
ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಸ್ಥಳೀಯನ್ನು ತಯಾರಿಸ್ಕೊಂಡು ಇಳುವರಿಯನ್ನು, ಅದು ಅಡಿಕೆ ತೋಟದಲ್ಲಿ ಇಳುವರಿಯನ್ನು ಪಡ್ಕೊಳ್ತಿರ್ತಕ್ಕಂಥ ನಮ್ಮ ತಿಪ್ಪೇಸ್ವಾಮಿ ಸಂತೆಬೆನ್ನೂರು, ಚನ್ನಗಿರಿ, ದಾವಣಗೆರೆ ಇವರ ಒಂದು ಮಾಹಿತಿಯನ್ನು ನಾನು ಪಡ್ಕೊಳ್ತಾ ಇದ್ದೀನಿ. ಹಸು ಸಾಕಾಣಿಕೆಯಿಂದ ಇವರು ಏನೆಲ್ಲ ಉಪಕಸುಬುಗಳಾಗಿ ಅಥವಾ ಉಪಲಾಭಗಳನ್ನಾಗಿ ಮಾಡ್ಕೊಂಡಿದ್ದಾರೆ, ಈ ವಿಚಾರ ನಾನು ವಿಚಾರಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ವಿಡಿಯೋ ಆರಂಭಿಸ್ತಾ ಇದ್ದೀನಿ.
ಅಣ್ಣವ್ರ ಹೆಸರು ಏನಂದ್ರಲ್ಲ ಅಣ್ಣ ನಿಮ್ಮದು?
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ ಅವರು, ಸಂತೆಬೆನ್ನೂರಿನವರಾ?
ಹಾಂ, ಸಂತೆಬೆನ್ನೂರು.
ಹ್ಞೂ. ಅಣ್ಣವರು ತಿಪ್ಪೇಸ್ವಾಮಿ ಭಾರಿ ಬ್ಯುಸಿ ಶೆಡ್ಯೂಲಲ್ಲಿದ್ದಾರೆ. ಆದರೂ ಪಾಪ ಅವ್ರು ಖುಷಿಯಿಂದ ನನಗೆ ಡೈರಿ ತೋರಿಸಿದ್ರು ಅವ್ರದ್ದು. ಹಿಂಗಿದೆ. ಎಷ್ಟು ಅಗಲ ಇದೆ ಅಣ್ಣ ಡೈರಿದು?
ಹಾಂ, ಹಿಂಗೆ ಒಂದು ನಲವತ್ತು ಬರುತ್ತೆ, ಹಿಂಗೆ ಒಂದು ಹದಿನೈದು ಬರುತ್ತೆ.
ಎಷ್ಟು ಅಗಲ ಬರುತ್ತೆ ಹಿಂಗೆ? ಹಾಂ ಹಾಂ ಹದಿನೈದು ಐತಲ್ಲ ಆ ಕಡೆಯಿಂದ.
ಹ್ಞೂ
ಹಾಂ ಪರವಾಗಿಲ್ಲ. ಇಷ್ಟಾದರೂ ಏನು ಚಂದ ಇವೆಲ್ಲ. ಈ ಭಾರಿ ಉಳಿತಾಯದ್ದು ಮಾಡ್ಕೊಂಡ್ರಿ. ಇದು ಸಿಮೆಂಟಿಂದ ಇದು ಸ್ಲ್ಯಾಬು ಉಳಿತಾಯ ಆಗುತ್ತಲ್ಲ ಅಣ್ಣ ಇದು
ಹ್ಞೂ, ಸಿಮೆಂಟಿಂದು ಸ್ಲ್ಯಾಬು. ಒಂದು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿದಾಗೆ ಮುಗಿದೋಯ್ತು.
ಮುಗಿದು ಹೋಯ್ತಿದು. ಅಬ್ಬಾ ಅರವತ್ತು.
ಫ್ಲೋರಿಂಗು, ಗೋಡೆ, ಶೀಟು.
ಹಾಂ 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 ಶೀಟು ಇವೆಲ್ಲ ಸೇರಿ ಒಂದು ಅರವತ್ತು ಸಾವಿರದೊಳಗೆ ಕ್ಲಿಯರು.
ಹ್ಞೂ,
ಏಯ್ ಏನು ಬುದ್ಧಿವಂತಿಕೆ ರೀ. ಹಾಂ, ಅದು ದುಂದು ವೆಚ್ಚ ಮಾಡಿಲ್ಲ, ವೇಸ್ಟ್ ಮಾಡಿಲ್ಲ ನೀವು.
ಇಲ್ಲ ಇಲ್ಲ ಇಲ್ಲ.
ಇದು ಅದು ನೋಡಿರಿ ಪ್ಲಸ್ ಪಾಯಿಂಟು. ಅಣ್ಣವರು ನನಗೆ ಎಷ್ಟು ನೋಡಿದ್ರು ಖುಷಿ ಅನಿಸ್ತಾ ಇದೆ. ಚಾಪ್ ಕಟ್ಟರು ಎಲ್ಲ ಇಟ್ಕೊಂಡಿದ್ರಿ.
ಹಾಂ, ಚಾಪ್ ಕಟ್ರ್ ಐತೆ.
ಇದು ಮೇವಿನ ಕೊಠಡಿ ಏನಣ್ಣ?
ಅಲ್ಲ, ಹ್ಞೂ, ಮೇವು ಒಣ ಹಾಕ್ತೀವಿ ಅದ್ರಾಗೆ.
ಹಾಂ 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 ರೂಮ್ ಐತಲ್ಲ, ಇದೆಲ್ಲ ಹಿಂಗೆ ಹೊಡ್ಕೊಳ್ತೀರಲ್ಲ ಚಾಪು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಏನಪ್ಪ ವೇಸ್ಟ್ ಆಗ್ದಂಗೆ ಎಲ್ಲ ನೀಟಾಗಿ ಸ್ವಲ್ಪ ಜಾಗನು ಮಾಡ್ಕೊಂಡಿರೋದು ಅಣ್ಣವರು.
ಹ್ಞೂ ಗಿರ್ ಕ್ರಾಸಿಂಗ್ ಮಾಡ್ಸಿದ್ವಿ.
ಹೌದ್ರಾ?
ಹಾಂ
ಒಳ್ಳೆ ಕೆಲಸ ಮಾಡಿದ್ರಿ ನೋಡ್ರಿ ಸೌಕರ್ಯ, ಇದು ಭಾರಿ ಚೆನ್ನಾಗಿ ಬರುತ್ತೆ. ಒಂದೊಳ್ಳೆ ಹೆಚ್ ಎಫ್ ಹಸು ಮತ್ತು ಜರ್ಸಿ ಸಾಕಿದ್ದಾರೆ, ಸಾಯಿವಾಲ್ ಕರು ಇದೆ.
ಹಾಂ,
ಇವ್ರು ಭಾರಿ ಬುದ್ಧಿವಂತರಿದ್ದಾರೆ. ಯಾಕೆ ಗೊತ್ತಾ, ಹೆಚ್ ಎಫ್ ಗಿರ್ ಕ್ರಾಸ್ ಮಾಡಿ ಗಿರ್ಲ್ಯಾಂಡ್ ಅವ್ರನ್ನ ಪಡ್ಕೊಳ್ಳೋ ಎಲ್ಲ ಇದನ್ನ ಇಟ್ಕೊಂಡಿದ್ದಾರೆ. ಸಖತ್ತಾಗಿದೆ ಕರು ಮಾತ್ರ. ಹಾಲು ಏನು ಮನೆಗೆ ಇಟ್ಕೊಂಡಿದ್ರೆ ಕೊಡ್ತಾಯಿದ್ದೀರಿ ಸೌಕರ್ಯ ಡೈರಿಗೆ?
ಡೈರಿಗೆ ಹಾಕ್ತಾ ಇದೀವಿ ಸರ್. ಜಾಸ್ತಿ ಆಗತ್ತಲ್ಲ, ದಿವಸ ಒಂದು ನಲ್ವತ್ತು ಲೀಟ್ರ್ ಆಗುತ್ತೆ ಸರ್.
ಹಾಂ, ಎಷ್ಟಾಗುತ್ತೆ ಜಾಸ್ತಿ ಅಂದರೆ? ನಲ್ವತ್ತು ಲೀಟ್ರು ಹಾಲನ್ನು ಹಾಕ್ತಾರೆ ಡೈರಿಗೆ.
ಹ್ಞೂ
Wow, super. ಇನ್ನು ಉಳಿದಿದ್ದು ಸಗಣಿ ಎಲ್ಲ ಈ ಥರ ಮಾಡಿ.
ಹ್ಞೂ, ಸ್ಲರಿ ಮಾಡಿ ತೋಟಕ್ಕೆ ಹಾಕ್ತಾಯಿದ್ವಿ.
ಹಾಂ, ತೋಟಕ್ಕೆ ಹಾಕ್ಬಿಡ್ತೀರಲ್ಲ.
ಹ್ಞೂ.
ಇಳುವರಿ ಚೆನ್ನಾಗಿ ಬರುತ್ತೆ ಅಂತೀರಾ ಯಜಮಾನ್ರೆ ಇದಕ್ಕೆ?
ಯಾವ್ದು ಹೇಳ್ರಿ?
ಈ ಈ ಗೊಬ್ಬರ ಹಾಕೋದ್ರಿಂದ ಬರುತ್ತೆ.
ಹ್ಞೂ, ರೋಗ ಕಮ್ಮಿ.
ಹಾಂ ಹಾಂ
ಸಗಣಿ ಗೊತ್ತ ಹಾಕೋದ್ರಿಂದ ರೋಗ ಕಮ್ಮಿ, ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ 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 ಓಕೆ ಓಕೆ
ನಾವು ಮೊದಲೇ ನಲವತ್ತು ಕ್ವಿಂಟಲ್ ಬೆಳೀತಾ ಇದ್ವಿ ಮೂರು ಎಕರೆಗೆ.
ಹಾಂ ಹಾಂ ಹಾಂ
ರೋಗ ಬಿದ್ದ ಮೇಲೆ ಇಪ್ಪತ್ತು ಕ್ವಿಂಟಲಿಗೆ ಬಂದ್ವಿ.
ಹಾಂ ಹಾಂ
ಈಗ ಮತ್ತೆ ಈ ಸರಿ ನಲವತ್ತೈದು ಕ್ವಿಂಟಲ್ ಅಡಿಕೆ ಬೀಳ್ತೈತಿ ಇದನ್ನ ಹಾಕಿ ಹಾಕೋದು ಹಾಕಿದ ಮೇಲೆ.
ಇದನ್ನ ಹಾಕೋದ್ರಿಂದ ಶಬಾಷ್, ಖುಷಿ ಆಯಿತು ನಿಜವಾಗ್ಲೂ ಕೇಳಿ. ನನಗೆ ತುಂಬ ಜನಕ್ಕೆ ಇವೆಲ್ಲ ಮಾಹಿತಿ ಇಲ್ಲ.
ಹ್ಞೂ ಹಾಂ.
ಈ ಥರ ಎಲ್ಲ ಮಾಡಿಕೊಂಡು ಹಸುಗಳು ಸಾಕಣೆ. ಇನ್ನೂ ಹಸುಗಳು ತರಬೇಕಂತ ಇದ್ದೀರಾ ಹೆಂಗೆ?
ಏ ಇಲ್ಲ ಸರ್, ಒಂದು ಎಕರೆ ನೇಪಿಯರ್ ಹಚ್ಕೊಂಡಿವಿ ಆ ಕಡೆ.
ಮೆ ನೇಪಿಯರ್ ಐತಲ್ಲ ಆ ಕಡೆ ನಿಮ್ದೆಲ್ಲ.
ಹಾಂ ಹಾಂ
ಹಾಂ, ಕರು ಮಾತ್ರ ಭಾರಿ ಚೆಂದ ಇದೆ ಅಣ್ಣ.
ಹ್ಞೂ.
ಎಷ್ಟು ತಿಂಗಳಿದೆ ಕರು ಇದು?
ಇದೊಂದು ಆರು ಏಳು ತಿಂಗಳು ರೀ.
ಏಳು ತಿಂಗಳೈತಲ್ಲ.
ಹ್ಞೂ, ಆರು ಆರು ತಿಂಗಳು ಐತಿ.
ಹಾಂ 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 ಇದು ಇಲ್ಲ ಅಣ್ಣ, ಎಲ್ಲ ಹಸುಗಳು ಹೋಲಿಸ್ಕೊಂಡ್ರೆ ಇದು ಭಾರಿ ಚೆನ್ನಾಗಿ ಬರುತ್ತಣ್ಣ.
ಹ್ಞೂ
ನೆಕ್ಸ್ಟ್ ನೀವು ಹಾಕ್ಸೋದಾದ್ರೆ ಹಿಂಗೆ ಪ್ಲ್ಯಾನ್ ಮಾಡಿ ಹಾಕ್ಸ್ರಿ, ಗಟ್ಟಿನೂ ಇರುತ್ತೆ, ಫ್ಯಾಟು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೇದಲ್ಲಪ್ಪ ಅಣ್ಣ.
ಹ್ಞೂ. ಇದೆ ಕಲಸಿ ಗುಂಡಿಗೆ ಹಾಕ್ತೀವಿ.
ಹಾಂ ಹಾಂ
ಎಂಟು ದಿವಸಕ್ಕೆ ತುಂಬಿಡ್ತತೆ.
ಎಂಟು ದಿವ್ಸಕ್ಕೆ ತುಂಬಿಡುತ್ತಲ್ಲ.
ಹ್ಞೂ, ಎಂಟು ದಿವಸಕ್ಕೆ ಎರಡು ಗುಂಡಿನೂ ತುಂಬ್ತತೆ.
ಹಾಂ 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 ಹಾಂ
ತುಂಬಿದ್ನ ಮೋಟ್ರ್ನಾಗ ಡಂಪ್ ಮಾಡ್ಕೊಂತೀವಿ.
ಮಾಡ್ಕೊತೀರಿ. ಎಷ್ಟು ಹಾಳೈತೆ ಸರ್ ಇದು?
ಆಯ್ತು.
ಇಬ್ಬರು ಸಗಣಿ ಕಲಸಿಬಿಟ್ಟಿರೋದಲ್ಲ, ಈ ಕಡೆನೂ ಅಷ್ಟೇ.
ಹಾಂ ಹಾಂ.
ಇದನ್ನೆಲ್ಲ ಏನಂತಾರಲ್ಲ, ಇದಕ್ಕೆ ಒಂದು ಹೆಸರು ಐತಪ್ಪ, ಎಂತದ?
ಸರಿ ಅಂತಾರೆ. ಸರಿ ಸರಿ ಸರಿ.
ಸರಿ ಸ್ತರಿ. ಹಾಂ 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 ಹೊಲಕ್ಕೆ ಬಿಟ್ಟರೆ ಏನು ಲಾಭ ಏನಿದೆ ಸರ್ ಇದು?
ಇದು ಗೊಬ್ಬರ ಹಾಕೋದು ತಪ್ಪತ್ತೆ.
ಗೊಬ್ಬರ ಹಾಕೋದು ತಪ್ಪುತ್ತಲ್ಲ, ಚೆನ್ನಾಗಿ ಬರುತ್ತೆ ಇಳುವರಿ ಅಡಿಕೆ ಇಡಿಕೆ ಇದೆಲ್ಲ.
ಹ್ಞೂ ಹಾಂ, ಚೆನ್ನಾಗಿ ಬರುತ್ತೆ.
ಈಗ ನಿಮ್ಮ ತೋಟಕ್ಕೆ ಮಾತ್ರ ಇಟ್ಕೊಂಡಿದ್ರಿ, ಬೇರೆ ಯಾರಿಗೆ ಕೊಡಲ್ಲ?
ಇಲ್ಲ ಇಲ್ಲ.
ಹಾಂ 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 ಇದು ಭಾರಿ ಕೆಲಸ ಬಿಡಿ. ಇದು ನಿಮ್ದ ಸರ್ ತೋಟ?
ಹಾಂ
ಚೆನ್ನಾಗಿದೆ. ಪೈಪ್ ಇಟ್ಟು ಅದು ಡಂಪ್ ಮಾಡಿದ್ರಾ?
ಹಾಂ.
ಆಲ್ರೆಡಿ ಆಯ್ತು, ಡಂಪ್ ಆಯ್ತು. ಹ್ಞೂ ಎಷ್ಟೆಲ್ಲ ಯೂಸ್ ಇದೆ ಹಸುಗಳು ಸಾಕೋದ್ರಿಂದ.
ಹ್ಞೂ.
ತೋಟಕ್ಕೆ ಗೊಬ್ಬರದ ಬದಲು ಇದು ಅಂತ ಇದು ಸರಿ. ಕಾಂಪೋಸ್ಟ್ ನಿಮ್ಮ ಹತ್ರ ಸಿಗಲ್ಲ ಸರ್? ಸಗಣಿ ಗೊಬ್ಬರ, ಸಗಣಿ ಗೊಬ್ಬರ ಸಿಗುತ್ತಾ?
ಹಾಂ, ಸಿಗುತ್ತೆ.
ಸಿಗುತ್ತಲ್ಲ ನಿಮ್ಗೆ ಅಷ್ಟೇ, ಬೇರೆಯವ್ರಿಗೆ ಏನಾದ್ರು ಬೇಕಾದ್ರೆ ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಬೇರೆಯವರಿಗೆಲ್ಲ ನಿಮ್ಗಷ್ಟೇ. ಹ್ಞೂ ಬಂಧುಗಳೇ, ಇದು ಸ್ಕೆರಿ ಅಂತ ಹೇಳ್ತಾರಂತೆ. ಅಂದರೆ ಎಲ್ಲ ಸಗಣಿ ನೀರು ಕಲಸಿಬಿಟ್ಟು ಅದನ್ನು ಡಂಪು ಮಾಡಿ ತೋಟಗಳಿಗೆ ಬಿಡ್ತಾರೆ.
ಬಾ, ಆಮೇಲೆ ನೋಡೋಣ ಬಾ ಇಲ್ಲಿ.
ಎಲ್ಲ ತೋಟಗಳಿಗೆ ಹಿಂಗೆ ಹಾಕಿದ್ದಾರೆ ನೋಡಿ. ಎಲ್ಲ ಇವರ ಏನು ತೋಟಗಳಿದಾವೆ, ಮರಗಳಿದಾವೆ, ಅವಕ್ಕೆಲ್ಲವೂ ಕೂಡ ಸ್ಪ್ರೇ ಆಗಿದೆ. ಇದು ಕಾಣ್ತಾ ಇದೆ ಗೋತ. ನಮ್ಮ ಕಡೆ ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಗೋತ, ಅವ್ರ ಭಾಷೆಯಲ್ಲಿ ಸ್ಕರಿ.
ಇದು ಕಾಂಪೋಸ್ಟ್ ಕೂಡ ಅವರು ಬಳಸ್ತಾರೆ, ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿ ಮಾಡ್ತಾರೆ. ವೇಸ್ಟ್ ಏನೆಲ್ಲ ಇದೆ, ಸಗಣಿ ಗೊಬ್ಬರ ತೊಟ್ಟಿ. ಬಟ್ ಏನಿಂದನೂ ಕೂಡ ಹಸು ಸಾಕೋದ್ರಿಂದ ಯಾವುದೇ ರೀತಿ ಲಾಸ್ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಂ, ಇಲ್ಲಿ ಪ್ರತಿಯೊಂದು ವಸ್ತು ಯೂಸ್ ಆಗುತ್ತೆ ಅನ್ನೋದಾದರೆ, ಹಾಂ, ಹಸು ಸಾಕಾಣಿಕೆಯಲ್ಲಿ ಕೆಲವರಿಗೆ ಒಂದು ಉಪಾಯ ಇದೆ, ಎಷ್ಟು ಹಿಂಗೆ ಮಾಡ್ಬೋದು, ಈ ಥರನೂ ಇದೆ ಅಂತ. ಕೆಲವ್ರಿಗೆ ಬಸ್ ಜಸ್ಟ್ ಹಾಲು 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 ಹಾಕಿದ್ರೆ ದುಡ್ಡು, ಬಟ್ ಇಲ್ಲೆಲ್ಲಾದರೂ ಕೂಡ ದುಡ್ಡಿದೆ ಅಂತ ನೀವು ನೋಡ್ತಾ ಇದ್ದೀರಲ್ಲ. ಹೀಗೆ ಈ ಪದ್ಧತಿ ಕೂಡ ತುಂಬ ಚೆನ್ನಾಗಿದೆ. ಇವೆಲ್ಲ ಕೊಟ್ಟಿಗೆಯಿಂದಲೇ ನೇರವಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ ಪೈಪು, ಗೋಮೂತ್ರ ಗಿಮೂತ್ರ ಎಲ್ಲ ಕೊಟ್ಟಿಗೆಯಿಂದಲೇ ನೇರವಾಗಿ ಬಂದಿದೆ ಇಲ್ಲಿಗೆ. ಅವರೇ ಅದು ಒಂದಿಷ್ಟು ನೀರು ಹಿಡಿದ್ರೆ ಸಾಕು, ಸೀದಾ ಇಲ್ಲಿ ಬಂದು ಡಂಪ್ ಆಗ್ತದೆ. ಹೊರಗಡೆ ಬಿಟ್ಟು ಸ್ಮೆಲ್ಲು ಅದು ಇದು ಅನ್ನೋದಕ್ಕಿಂತ ಈ ಕಡೆ ಗೊಬ್ಬರ ಕಲಸಿ ಹಾಕ್ತಾರೆ. ಎರಡು ಮಿಕ್ಸು, ಗೋಮೂತ್ರ ಮತ್ತು ಸಗಣಿ, ಇವೆರಡೂ ಕೂಡ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಮ್ಮ ಫಲವತ್ತತೆ ಹೆಚ್ಚಾಗುತ್ತೆ ಅಂತಾರೆ. ಭೂಮಿ ಫಲವತ್ತತೆ, ಈಗ ರಾಸಾಯನಿಕ ಔಷಧಿ ಹೊಡೆಯೋದಕ್ಕಿಂತ ಫಲವತ್ತತೆ ಹೆಚ್ಚಾಗುತ್ತೆ ಅನ್ನೋದಾದರೆ ನಾವು ಈ ಥರ ಸಾಯ ಸಾವಯವ ಏನು ಹೇಳ್ತಾರೆ, ಸಾವಯವ ಸಾರಿ ಸಾವಯವ ಪದ್ಧತಿಯನ್ನು ಬಳಸುವಂಥದ್ದು ಅಂಥೇಳಿ. ಎಲ್ಲ ತೋಟ ಭಾರಿ ಚೆನ್ನಾಗಿ ಬಂದಿದೆ ಇವ್ರದ್ದು. ಇಳುವರಿ ಹೆಚ್ಚಿಗೆ ಆಗಿದೆ ಅಂತ ಹೇಳ್ತಾರೆ. ಯಾಕೆ ಅವರು ಇಷ್ಟೊಂದು ಶ್ರಮ ವಹಿಸ್ತಾರೆ ಅಪ್ಪ ಮಕ್ಕಳು ಅಂದರೆ, ಇಳುವರಿ ಇಳುವರಿ ಪಡಿಲಿಕ್ಕೆ ಅಡಿಕೆದು ಎಲ್ಲ ಅಂಥೇಳಿ. ಹೇಗಿದೆ ಸ್ನೇಹಿತರೆ ಪೈಪಿನ ವ್ಯವಸ್ಥೆ ನೋಡಿ, ಸೀದಾ ಅವ್ರ ಕೊಟ್ಟಿಗೆಗೆ ಹೋಗಿರೋಂಥದ್ದು. ಹಸುಗಳು ಸಾಕಿದ್ದಾರೆ, ಇನ್ನೂ ಎರಡು ಮೂರು ಹಸು ತರ್ತೀನಿ ಸರ್ ಅಂತ ತಂದಿದ್ದಾರೆ. ಜಾಗ ಎಲ್ಲ ರೆಡಿ ಮಾಡ್ಕೊಳ್ಳೋದಾಗಿ ಹೇಳಿದ್ದಾರೆ. ಒಳ್ಳೇದಲ್ಲ, ಖುಷಿ ಆಗುತ್ತೆ. ನಿಮಗೂ ಈ ಥರ ಏನಾದರೂ ಮಾಡಬೇಕು ಅನಿಸಿದರೆ ಖಂಡಿತ ಮಾಡಿ, ಒಳ್ಳೇದಾಗಲಿ. ಈ ಮಾಹಿತಿ ನೀವು ಆಲಿಸಿದ ನಂತರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಸಹಜವಾಗಿ ಸ ಪ್ರತಿದಿನ ಕೂಡ ನಿಮ್ಗೆ ಹೇಳೇ ಹೇಳ್ತಾ ಇರ್ತೀನಿ. ವಿಡಿಯೋ ಕೊನೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ, ಧನ್ಯವಾದಗಳು.